ಒಂದು ನಿಮಿಷ ಸೆಲ್ಫಿ ತೆಗೆದುಕೊಳ್ಳಿ ವಿಡಿಯೋದಲ್ಲಿ.
ಬರ್ತೀನಿ ಫಸ್ಟ್ ನೋಡ್ರಿ.
ಅಲ್ಲಿ ಕೆಳಗೆ ತಗೋಬೇಕಲ್ಲ ಸರ್,
ಮನೆ ಲೈಟ್ ಕಾಣ್ತಾವ, ಊರಿನ ಲೈಟ್ ಕಾಣ್ತಾವ.
ಕಾಣಿಸ್ತದ ಸರ್, ಫುಲ್ ಊರೇ ಕಾಣಿಸ್ತದ ಸರ್ ಇಲ್ಲಿ.
ಹೋಗ್ಬಿಡು.
ಸರ್ ಇಲ್ಲಿ ಏನಿಲ್ರಿ, ಯಾರಾದ್ರೂ ಮ್ಯಾಲ್ಗಡೆ.
ಮ್ಯಾಗ ನೋಡ್ರಿ. ಬಿಡು ಬಿಡು ಬಿಡು, ಬೇಡ ಬಿಡ್ರಿ.
ನಿತಿನ್ ಸರ್ ಬರ್ರಿ
ಹ್ಮ್ ಹ್ಮ್
ಸರ್, ಎಲ್ಲಾನೇ ಕಾಣ್ತದ್ರಿ ಇಲ್ಲಿ ನಿಂತ್ರ.
ಯಾರ್ಯಾರು ಏನೇನು ಮಾಡಕತ್ತಾರ ನೋಡ್ರಿ ಜರ.
ಬರ್ರಿ ನಿಂದ್ರಿ. ಮನುಷ್ಯ ಮಾತ್ರ ಒಬ್ರೇ ಅದಾರ ಅಲ್ಲಿ. ಬರ್ರಿ ಬರ್ರಿ, ಇಲ್ಲಿ ತನ ಬಂದಿರಿ. ಇದಿಟ್ ನೋಡ್ರಿ ಎಷ್ಟು ಮಸ್ತ್ ಅದ ವ್ಯೂ ಪಾಯಿಂಟ್, ಬ್ಯೂಟಿಫುಲ್,
ಅರೇ ಬಾಪ್ ರೇ ಬಾಪ್ ಫ್ರೆಂಡ್ಸ್, ಈ ವಿಡಿಯೋಲ್ಲಿ ಹೇಗೆ ಕಾಣಿಸ್ತಿದೆ ನನಗಂತೂ ಗೊತ್ತಿಲ್ಲ, ಬಟ್
ಸಖತ್ತಾಗಿದೆ ಪ್ಲೇಸ್.
ರಿಯಲ್ ಆಗಂತೂ ಸೂಪರ್ ಆಗಿದೆ ಇದು.
ಎಷ್ಟು ಮಸ್ತ್ ಅದ ಅಲ್ರಿ.
ಈ ಕೋಟೆ ಮೇಲೆ ನಿಂತ್ರೆ
ನೋಡ್ಕೊಂಡ್ ಆಗ್ತದ ಅಲ್ಲೇ ಕುಂತಂದ್ರ.
ಫುಲ್ ಶಹಾಪುರ ನೋಡ್ಬೋದು ನೀವು. ವೇಟ್, ಬ್ಯಾಕ್ ಒಂದು ತೋರಿಸ್ತೀನಿ
ಅಷ್ಟೇ ನಿಂದ್ರಿ.
ಏ ಮ್ಯಾಗ ಹೋಗ್ಬಿಡ್ರಿ ಬಿಡ್ರಿ.
ಏ ಹೋಗಲ್ರಿ ಸರ್, ಇಲ್ಲೇ ನಿಂದ್ರಿ.
ಮೇಡಮ್. ಕಾಲ್ ಜಾರ್ತಾವಲ್ಲಿ
ಇಲ್ಲಿ ಮಾಡಿಲ್ರಿ ಸರ್ ನೀವು ಅಲ್ಲಿ
ಅಲ್ಲಿ ಸರ್, ಅಲ್ಲಿ
ಏನೋ ಅರ್ಕಿಡ ಬೀಳ್ತೈತಿ.
ಕಲ್ ಹಸಿರು ಕಾಣತ್ತದ ನೋಡ್ರಿ, ಅಲ್ಲಿ ಮಾಡಿದೇವು ನೋಡ್ರಿ. ಹಾಂ ಬ್ಯಾಡ್ರಿ, ನಾವು ಇನ್ನೂ ಕೋಟೆ ಮೇಲ್ಗಡೆ ಹತ್ತಾ ಇದ್ದೀವಿ. ಆ್ಯಕ್ಚುಲಿ ಎಂಡ್ ಆಗಿದೆ ಅಂದ್ಕೊಂಡಿದ್ವಿ, ಸೊ ಎಂಡ್ ಆಗಿಲ್ಲ. ಇಲ್ಲೆಲ್ಲ ಮೆಟ್ಲು ಕಾಣ್ತಾ ಇದ್ದಾವೆ, ಮೇಲೆ ಹೋಗ್ತಾ ಇದ್ದೀವಿ.
ಮೆಟ್ಲ ಅಂತಂದ್ರಿ, ಯಾವ ಮೆಟ್ಲ ಈ ಕಡೆ?
ಮೆಟ್ಲು ಇಲ್ಲಿದೆ ಅಲ್ಲ, ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿದೆ ಬನ್ನಿ, ಇನ್ನೊಂಚೂರು ಬನ್ನಿ.
ಅಯ್ಯಪ್ಪು
Okay friends, let's see.
Sir ಬನ್ರಿ.
Sir ಸಿಡಿ, ವಾವ್ ಸರ್ ಬರ್ರಿ ಸರ್ ಬರ್ರಿ.
ಈ ಕಡೆ ಈ ಕಡೆ
ಹಾಂ ಬರ್ರಿ ಇಲ್ಲಿ ಬರ್ರಿ.
ಈ ಕಡೆ ಈ ಕಡೆ ಕಾಲ್ ಬರುತ್ತೆ.
ಪಾಪ ಮಂಜು ಸರಿ ಬಿಟ್ಟು ಬಂದ್ರೆ ಹೈರಾಣ ಆಗ್ತೈತಿ, ಇಟ್ಟೆಲ್ಲ ನೋಡೋದು ಹತ್ತಿದಿಲ್ಲ. ಬರ್ರಿ, ನೀರು ಕಾ ಆರಾಮಿಲ್ರಿ ಸರ್ ನಿಮ್ಗೆ?
ನನಗೇನಾಗೈತೆ ಅಂತ ಬಿಟ್ಟು ಬರ್ರಿ ಬಿಟ್ಟು ಬರ್ರಿ.
ಕೇರ್ ಸಲುವಾಗಿ ಹೇಳತ್ತಿದೇವು.
ಯಾರು ಹೇಳಿ?
ಕಲ್ಲೆಲ್ಲ
ಇನ್ನ ಕೋಟೆ ಅಲ್ಲದ್ರಿ, ಒಳಗದ ಮೇನ್ ಇರೋದೇ ಚೀಸು
ಏ ಇದು ಮತ್ತೆ ಇದ್ರ ಗುಡ್ಡ ಬೆಟ್ಟ ಹೆಂಗ್ ಬರ್ತದ್ರಿ ಕೋಟೆ ಇತ್ತಂದ್ರ?
ಮೇಡಮ್. ಗುಡ್ಡದಾಗೆ ಕೋಟೆ ಕಟ್ಟ್ಯಾರ. ನಾವು ಒಂದು ಜನ್ರೇಟರ್ ಎತ್ಕೊಂಡ್ ತಿರ್ಗಾಡ್ದಾಗಲ್ಲ ನಮ್ಗೆ ಇವ್ರು ಕಲ್ಲು ಹೆಂಗೆ ತಂದು ಕಟ್ಟಿರ್ಬೇಕು ಕೋಟೆ ಇಲ್ಲಿ. ಅವಾಗ ಮತ್ತೇನು ಮಷಿನ್ ಬಿದ್ದಿದ್ದಿಲ್ಲ.
ಅವಾಗೆಲ್ಲ ಹಿರಿ ಎಲ್ಲ
ಅವಾಗೆಲ್ಲ ಇಲ್ಲೇ ಕಲ್ಲಿರ್ತಾವ, ಅವನೇ ಕಡ್ದು ಕಡ್ದು ಒಡೆದು
ಇಲ್ಲಿನ ಕಲ್ಲು ಒಡ್ದು ಒಡ್ದು ಕಟ್ಟಿರ್ತಾರ ಅವ್ರು.
ಅಲ್ಲ ನೋಡ್ರಿ ಏನದ.
ಕಟ್ಟಿರ್ತಾರ. ಈಗ
ಹ್ಮ್ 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 ಹ್ಮ್
ಫ್ರೆಂಡ್ಸ್, ಇದೆಲ್ಲ ಕೋಟೆ ಸಖತ್ತಾಗಿದೆ. ಬಟ್ ಇನ್ನೂ ನಾವು ಕೋಟೆ ಹೊರಗಡೆನೇ ಇದ್ದೀವಿ ಅನಿಸುತ್ತೆ ಮೇ ಬಿ, because ಏನು ಟೆಂಪಲು ಮಸೀದಿ ಏನೂ ಕಾಣ್ತಾ ಇಲ್ಲ.
ಒಳ್ಳ ನೋಡಿ, ಎಲ್ಲೆಲ್ಲಿ ಒಳ್ಳಗಳು ಕಾಣ್ತಾವ ಅಂದ್ರ.
ಮೊದಲು ಹೋಳಿಗೆ ಬಿಕ್ಕೊಂಡು ಮಾಡ್ತಿರ್ತಾನೆ.
ಅಯ್ಯೋ.
ಹ್ಞೂ, ಮತ್ತೆಲ್ಲ ಊರಿಗೆ ಊಟ ಹಾಕಿಸ್ಬೇಕಲ್ರಿ ಸರ್. ಹುಷಾರು ಸರ್, ನೀವು ಮುಂದಕ್ಕೆ ಬರಿಲ್ಲ ಅಂದ್ರೆ ನೋಡ್ರಿ ಮೇಡಮ್. ಸೊ ಮತ್ತೆ ಹತ್ಕೊಂಡ್ಬಂದಿದ್ದೀವಿ, ನೋಡೋಣ ಇರಿ ಮುಂದೆ ಏನಿದೆ ಅಂತ. ಮಾತಾಡೋಕ್ಕಾಗ್ತಿಲ್ಲ because ಕಾಲೆಲ್ಲ ಸ್ಲಿಪ್ ಆಗ್ತಾ ಇದ್ದಾವೆ. ಪೆಟ್ರೋಲ್ ಬರಬೇಕಾದ್ರೆ ನಿಮ್ಮ ಸೇಫ್ ನೀವು ಬರಬೇಕು. ವಾಟ್ರ್ ಬಾಟ್ಲು ವಿತ್ ಏನಾದರೂ ಡ್ರೈ ಫ್ರೂಟ್ಸ್ ತೊಗೊಂಬಂದರೆ ಎನರ್ಜಿ ಇರುತ್ತೆ ಹತ್ತಕ್ಕೆ. ಹಾಂ
ಕಂಪೌಂಡೇ ಕಾಣುತ್ತೆ.
ಹೌದ್ರಿ ಸರ್, ಫುಲ್ ಬೆಟ್ಟನೇ ಅದಾವ್ರಿ ಎಲ್ಲ ಕಡೆ.
ಏನು ಸ್ಪೆಷಲ್ ಅದ?
ಕೋಟೆ ಅದ್ರ ಒಳಗದೇನ್ರಿ?
ಕೊಡೋದು.
ಏ ಇದೇ ರೀ ಕೋಟೆ, ಇದೇ ಕಂಪೌಂಡ್ ಇದೆ.
ಅಲ್ಲಿ ಡೋರ್ನು ಮುಚ್ಚಾರ ಕೋಟೆ, ಅಲ್ಲೊಂದು ಡೋರ್ ಅದ ಬಂದ್ ಮಾಡ್ಯಾರ.
ಹಾಂ ರೈಟ್,
ನಡ್ರಿ ರಿಟರ್ನ್ ಹೋಗೋಣ.
ಹ್ಞೂ ರೀ.
ಕೋಟೆ ಅದ, ನಮ್ಮ ಬರೀ ಕಂಪೌಂಡ್ ಅದ.
ಬಟ್ ಚಂದ ಅದ ರೀ ಟ್ರಕ್ಕಿಂಗ್, ಸುಮ್ಮ ಬಂದು ಹೋಗ್ಲಕ್ಕ. ಹಾಂ, ಎಷ್ಟು ಚಂದ ಕಾಣ್ತೀರಲ್ರಿ ದೂರ.
ಹ್ಞೂ
ಅಂತ ಟ್ರಕ್ಕೇ ಆಯ್ತು ನೋಡ್ರಿ.
ಮೌಂಟ್ ಎವರೆಸ್ಟ್ ಹೇಳ್ದಂಗೆ ಐತೆ ನಮ್ಗೆ.
ನಿಮ್ಗೆ ಗ್ರಿಪ್ ಇದ್ರೆ ಮೌಂಟ್ ಎವರೆಸ್ಟ್ ಯಾವ
ಯಾರು ಚೈತ್ರ ಕುಂದಾಪುರ ಭಾಷಣ ಅದೇನು?
ಇಲ್ಲ, ಅವ್ರು ಎಷ್ಟು ಸೌಂಡ್ ಇಟ್ರ ಅಂತ ಯೋಚನೆ ಮಾಡತ್ತೀನಿ ನಾ, ಇಲ್ಲಿ ತನಕ ಕೇಳಿಸುತ್ತೆ. ಅಲ್ಲಿ ಹೋಗ್ತಾ ಇದ್ದಾರೆ ಎಲ್ಲರೂ. ಇದು ಬೆಟ್ಟ ಹತ್ತಿದೀವಿ ಇದು, ಹಾಂ, ಅದು ಅಲ್ಲಿ ಗಂಟ ಹೋಗಿ ಬಂದಿದ್ದೀವಿ. ಸೊ ಅಲ್ಲಿಂದ ಬರಬೇಕಾದ್ರೆ ವೀಡಿಯೋ ಮಾಡಬೇಕು ಅಂದ್ಕೊಂಡ್ವಿ, ಯಾರ ಹತ್ರನೂ ಪೇಷನ್ಸ್ ಇರಲಿಲ್ಲ, ಸೊ ಮಾಡೋಕ್ಕಾಗಿಲ್ಲ. ಸಾರಿ ನಮ್ಮ ಆತ್ಮೀಯ ಬಂಧುಗಳೇ. ಇವಾಗ ಕೆಳಗಡೆ ಬಂದು ಮಾಡ್ತಾ ಇದ್ದೀನಿ. ಅಲ್ಲಿ ಹೋಗ್ತಾ ಇದ್ದಾರೆ ನೋಡಿ. ಒಂದು ಕೋತಿ, ಎರಡು ಕೋತಿ, ಮೂರು ಕೋತಿ, ನಾಲ್ಕು ಕೋತಿಗಳು ಅಲ್ಲಿ ಎದುರುಗಡೆ ಕಾಣ್ತಾ ಇದ್ದಾವೆ. ನಾನು ಮಹಾರಾಣಿ ಹಿಂದ್ಗಡೆ ಇದ್ದೀನಿ. Okay, bye, see you later. ಹಾಂ, ರೈಟ್ ರೈಟ್ ನಡ್ರಿ.
ಯಪ್ಪ ಸರ್, ಡೇಂಜರ್ ಇತ್ತಲ್ರಿ ಗುಡ್ಡ ಏರಿದ. ಜರ ಮಿಸ್ ಆದ್ರೆ ಕಾಲ್ ಜಾರ್ ಬೀಳುತ್ತೀರಿ ಶ್ರೀನಿವಾಸ್ ಸರ್. ಶ್ರೀನಿವಾಸ್ ಸರ್, ನಿಮ್ಮ ಕಾಲು ಓಕೆ ರೀ? ಏನೂ ಆಗಿಲ್ಲಲ್ರಿ?
ಹಾಯ್.
ಅಯ್ಯೋ, ಅವ್ರ ಮಾರಿನೇ ಕಾಣಲ್ಲಾಗ್ಯದ ಒಬ್ಬರು. ನಿಂದ್ರ ಮುಂದೆ ಹೋಗ್ತಾರೆ. ಹಾಂ,
I
ಗುಡ್ಡ ಹತ್ತಿದ ಘಟಾನುಘಟಿಗಳು ಎಲ್ಲರೂ.
ಕೋಟೆ ಅಲ್ಲ ಸರ್, ಮೇನ್ ಕೋಟೆ.
ಹೌದ್ರಿ.
ಫೈನಲಿ
ಈಗಿನ ಏನು ಮಾಡಲ್ರಿ, ಬರೀ ಗೇಮ್ ಮಾಡ್ಕೊಂಡು.
ಫುಲ್ ಕೆಳಗಡೆಯಿಂದ ಫುಲ್ ಟಾಪಲ್ಲಿರೋ ಕೋಟೆನ ರೀಚ್ ಮಾಡಿ ಈ ಟಾಪಲ್ಲಿ ನಿಂತ್ಕೊಂಡು ನಾವು ವಿಡಿಯೋ ಮಾಡಿದ್ವಿ, ನಿಮ್ಗೆ ಗೊತ್ತು. ಆ ಟಾಪಿಂದ ಫುಲ್ ಕೆಳಗಡೆ ಬಂದಿದ್ದೀವಿ. ಯಾರಾದರೂ ಟ್ರೆಕ್ಕಿಂಗ್ ಮಾಡಬೇಕು ಅನ್ನೋರಿದ್ದರೆ ಈ ಪ್ಲೇಸಿಗೆ ಬಂದರೆ ತುಂಬ ಒಳ್ಳೆ ಪ್ಲೇಸು.
ನೆಗೆಟಿವ್ ಏನಾದ್ರೂ ಹೇಳಿದ್ರೆ ಅದಕ್ಕೆ ನಾವು ರೆಸ್ಪಾನ್ಸಿಬಲ್ ಅಲ್ಲ.
ಮಳೆಗಾಲದಲ್ಲಂತೂ ತುಂಬ ಸೂಪರಾಗಿರುತ್ತೆ. ಮಳೆಗಾಲದಲ್ಲಿ ಒಂದ್ಸಲ ಭೇಟಿ ಕೊಡಿ. ಶಹಾಪುರ ಸಿಟಿಲೇ ಇದೆ ಇದು. Thank you.
Guys, finally return ಬಂದುಬಿಟ್ಟಿದ್ದೀವಿ. ಸಖತ್ತಾಗಿತ್ತು ಟ್ರಿಪ್ಪು. ನೀವು ಕೂಡ ಬನ್ನಿ ಶಾಪೂರು. I think this
Srinivas sir ಕಡೆಯಿಂದ ಬೊಕ್ಕೆ ರೆಡಿ ಆಗಿದೆ. ಅದು ನಾನು ನಿನ್ನೆ ಆರ್ಡರ್ ಮಾಡಿದ್ದೆ, ಬಟ್ ಇವಾಗ ಸಿಕ್ಕಿದೆ ನನಗೆ.
ಗುಡ್ಡದಿಂದ ಗುಡ್ಡದಲ್ಲಿ ಓಕೆ ಗುಡ್ಡ ಇಡಿ ಇಡಿ ಇಟ್ಕೊಳ್ಳಿ. ಗುಡ್ಡದಲ್ಲಿರ್ತಕ್ಕಂಥ ಫ್ಲವರ್ಸ್ ಎಲ್ಲ ತೊಗೊಂಡ್ಬಿಟ್ಟು ನಮ್ಮ sir bouquet. Wow, beautiful beautiful. Let's go. ಹಾಂ, ಓಕೆ.
ಎಲ್ಲ
ಹುಣ್ಸಿಕಾಯಿ ಕಡಿಗತ್ತಾರ, ಕೆಳಗೆ ಕೈಲಿ ನೆಟ್ಕ್ತದ, ಆದ್ರೂ ವಿಡಿಯೋ ಸಲುವಾಗಿ ಕಟ್ಟಿಗೆ ಯೂಸ್ ಮಾಡ್ತಿದ್ದಾರೆ.
ಬಿತ್ತು ಬಿತ್ತು ಎಲ್ಲ ಒಂದು ಬಿತ್ತು.
ಬಿದ್ದಿದ ಒಂದೇ ಹಿಡಿಯಲಾಗಿರಿ.
ಎಲ್ಲಿ ಬೇಡ ಚಲೋ ಫಾಲ್.
ಸರ್, ನನ್ನ ನನ್ನ ಕಡೆ ಹೊಡೀರಿ, ನಾನು ಹಿಡಿತೀನಿ.
ಹೊಡಿದ್ರಿ ಅಲ್ಲಿ ತನಕ ಹೋಗಲ್ಲ ರೀ ಮೇಡಮ್ ಇದು.
ಏನೋ ಸಿಡೀತು.
ಹಾ ಬಿತ್ತು
ಬಿದ್ದಿಲ್ಲ ಬಿದ್ದಿಲ್ಲ.
ಏ ತಂಗಿಯವ್ರ ಜಗ್ರಿ ನಿನ್ಕಲ.
ಹಿಡ್ರಿ ಸರ್.
ಬಗ್ಗಿ ಕುಂದರಿ, ಯಾರೇ ಮ್ಯಾಲೆ ಏರ್ರಿ.
ಇಳಕಲ್ ಸರ್, ಇದು ನೆಗುತ್ತಂದ್ರೆ ಪೂರಾ ಒಪ್ಪಿ ಸೈಡಿಗೆ ಬರ್ತದೆ. ಸಂಜಯ್ ಸರ್, ನಿಮ್ಗೆ ಹೆಚ್ಚು ಹಿಡಿತೀರಿ ಮೇಡಮ್?
ಓ ಸರ್, ಇದರಿಂದ ಬರುತ್ತೆ. ಒಂದು ನಿಮಿಷ ಒಂದು ನಿಮಿಷ, ಇದರಿಂದ ಬರುತ್ತೆ, ಈಸಿ ಬರುತ್ತೆ. ಹಾಂ, ಸಾಹೋರೆ ಬಾಹುಬಲಿ ಢನ್ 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 ಢನ್.
ಎತ್ತ ಎತ್ತ ಸಂಜೆಗೆ
ಮ್ಯೂಸಿಕ್ ಹೆಂಗದ? Done done.
ಸಂಜೆಗೆ.
ಮಾಡ್ಲತ್ತೀರಿ ವಿಡಿಯೋ?
ಸಂಜೆ ಸರಿ ಐತ್ರಿ. ಹಾಂ, ಮಾಡ್ತೀನಿ ಸರಿ.
ಏ ವಿಡಿಯೋ ಮಾಡ್ಬೇಡಿ. ಮಾಡ್ರಿ ಮಾಡ್ರಿ.
ಇಲ್ಲ ಇಲ್ಲ, ನಿಮ್ಮ ಅಕ್ಕ ತೋರ್ಸಲ್ಲ ಬಿಡಿ.
ಏ ಬೇಡ, ನಾ ಎಲ್ಲ ಅಪ್ಲೋಡ್ ಮಾಡೋಣ ಸರ್. ನಮ್ಮ ನನ್ಸಲಾಗಿತ್ತು. ಏ ಬೇಡ.
Making sir.
ಒಂದ್ ಸೆಕೆಂಡ್.
ಆಗಲ್ಲ.
ಸ್ಲಿಪ್ಪರ್ ಬಿಸ್ತೀನಿ.
ಎತ್ತೆ ಗೊಬ್ಬರದ ಗಳಿಸು.
ಸರ್ ಹುಷಾರ್ರಿ, ಮತ್ತು ಪಾಪ ಹಾರು ಹೊಡಂಗಿದ್ರಿ ಮೊದಲೇ ಆರಾಮಿಲ್ಲ.
ಏನು ಮಾಡ್ಬೇಡ ಸರ್, ಪಂಟೆ ಹಿಡ್ಕೊಂಡು ತಾ ಬಂದ್ಬಿಟ್ರು ಅಷ್ಟೇ.
ಪಟ್ಟಿ ಹಿಡ್ಕೊಂತ
ವಿಡಿಯೋ ಮಾಡ್ತಾ ಇದ್ದೀನಿ.
ಹೊಂಟೆ ಹಿಡ್ಕೊಂಡ್ ಸೀದಾ ಒಳಗೆ ಹೋದ್ಮೇಲೆ
ಓಯ್
ವಾ, ಇನ್ನೊಂಚೂರು ಇನ್ನೊಂಚೂರು.
ಹಿಡಿದ್ರಿ
ಇನ್ನೊಂಚೂರು ಎತ್ರಿ
ಹಾಂ ಶ್ರೀನಿವಾಸ್ ಸರ್ ಹೆಲ್ಪ್ ಮಾಡ್ರಿ, ಶ್ರೀನಿವಾಸ್ ಸರ್ ಹೆಲ್ಪ್ ಮಾಡ್ರಿ, ಹೆಲ್ಪ್ ಮಾಡ್ರಿ. ಕಡ್ಕೋ. ಹಾಂ ಹಾಂ ಜೊಕ್ಕಿ ಜೊಕ್ಕಿ. ವಾವ್ ವಾವ್. ಹಾಂ ಹಾಂ ರೈಟ್ ರೈಟ್.
ಅಯ್ಯೋ
ಬ್ರೋ. ಇಲ್ಲಿ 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 ಇದ್ರ ಮೇಲೆ ಹಾಕೊಳ್ರಿ.
ಏ ಬೇಡ, ಯಾವಲ್ಲ ಬಿಡ್ರಿ ಕೆಳಗ ಸಾಕು.
ಹಾಂ
ಇಲ್ಲಿ ಬ್ರೋ,
ಎಷ್ಟ್ ಬಂದವ್ರಿ?
ಒಂದೇ ತಪ್ಪು.
ಏ ಒಂದೇ ಹಿಡ್ಕೊಂಡ್ ಬಂದ್ರಿ ಪೂರಾ ಗಿಡ ಅಲ್ಲಾಡ್ತಿರೋ ತಗೊಂಡಿನ.
ಬ್ರೋ ಇಲ್ಲಿ ಇಲ್ಲಿ ಗಿಡಿ ಬ್ರೋ, ನನ್ನ ಇಲ್ಲಿ ಗಿಡಿ.
ಹಂಗಂದ್ರೆ ಹೆಗಲ್ ಮೇಲೆ ಕೊಡ್ರಿ ನೀವು ಎತ್ತಿನ.
ಏ ಬೇಡ, ಸುಮ್ಮನಿರ್ರಿ ಸರ್, ಸುಮ್ಮನಿರ್ ಬೇಡ.
ಸಾಕಾ
ಸಾಹಸ ಮಾಡಿದ್ರು ಎಷ್ಟು ಹುಣ್ಸೆಹಣ್ಣು ಇಷ್ಟು ಸಿಕ್ಕಿದೆ ನೋಡ್ರಿ
ಸರ್? ಸಿಕ್ಕಿರೋ ಹುಣ್ಸೆ ಹಣ್ಣು ತೋರಿಸಿ ಸರ್, ಸಿಕ್ಕಿರೋ ಹುಣ್ಸೆ ಹಣ್ಣು ತೋರಿಸಿ.
ಇಲ್ಲಿ.
ಒಬ್ಬರ ಮೇಲೆ ಒಬ್ರು ಹತ್ಕೊಂಡು ಹುಳ್ಕತ್ತಿದೆನಾ ಎಂತ ಇದು?
ಫೆವಿಕ್ವಿಕ್ ಹಚ್
ಉಳ್ಕತ್ತಿದೆ.
ಅದೇ ಪೂರಾ ಫೆವಿಕ್ವಿಕ್ ಹಚ್ ಮೆದ್ದ ಫ್ಲೇವರ್ ಹೊಡೆದ್ರ ಬೀಳಲ್ಲ.
ಬನ್ನಿ ಬನ್ನಿ.
ಅಥವಾ ಎಂತ ಟ್ರಿಪ್ ಫೈನಲ್ ಆಯಿತು. ಇವಾಗ ರಿಟರ್ನ್ ಹೊರಡ್ತಾ ಇದ್ದೀವಿ. ಬಾಯ್ ಗಾಯ್ಸ್, ಎಲ್ಲರೂ ಬನ್ನಿ ಒಂದ್ಸತಿ ವಿಸಿಟ್ ಕೊಡಿ. Bye Nitin sir.
Bye.
ಫ್ರೆಂಡ್ಸ್, ಮಧ್ಯದಲ್ಲಿ ಸ್ನ್ಯಾಕ್ಸ್ ತಗೊಂತಾ ಇದ್ದೀವಿ.
ಇದೇನ್ರಿ?
ಹಾ, ವಿಡಿಯೋ ಮಾಡಿ ತಗೋದು
ಇದೇನಿದು?
ಎಲ್ಲ ಮಿಕ್ಸ್ ಮಾಡ್ಕೊಡ್ತಾರೆ ಮೇಡಮ್.
ಎಷ್ಟ್ರಿ?
ಇಪ್ಪತ್ತು ರೂಪಾಯಿ ಪ್ಲೇಟ್.
ಇಪ್ಪತ್ತು ರೂಪಾಯಿ ಪ್ಲೇಟ್.
ಹ್ಞೂ
ತಗೋ ಕೊಡ್.
ನನ್ನ ಹತ್ರ ಪರ್ಸ್ ಪರ್ಸ್ ಇಲ್ಲ.
ಸರ್, ಫೋನ್ ಪೇ ಇದೆ ರೀ.
ಅವ್ರು ಗೊತ್ತೇ ಇಲ್ಲ ರೀ ಪಾಪ.
ಒಂದ್ ಸ್ವಲ್ಪ ಜಾಸ್ತಿ ಹಾಕ್ರಿ ಅಂಕಲ್, ಜಾಸ್ತಿ ಹಾಕ್ರಿ.
क्या बोले?
ಎಂತ ಚೇಂಜ್ ಅವ?
ये चने का है, कटली
ಬೆಂಗಿರೋ
ಹ್ಞೂ
ಕ್ಯಾ?
चना।
हाँ चना वही ज्यादा डालो
ಕೊಡ್ಲಿ, ಕೊಡ್ತೀನಿ ರೊಕ್ಕ ಆಮೇಲೆ ನಿಮಗೆ.
ओह
ದಸ್ ರೂಪಾಯಿ.
दस रुपए का दो, नहीं तो
ಇಲ್ಲ.
ನಂದಿನಿ ಬಲ ದಸ್ ರೂಪಾಯಿ ಕೊಡು, ಕೊಡು.
बस ज्यादा मत डालो।
ಪರಿಸರ ಉಳಿಸಿದರೆ ಮಾನವ ಜೀವನ ಉಳಿದಂತೆ, ಗಿಡ ಮರಗಳು ಕಡಿದರೆ ಹೆತ್ತ ತಾಯಿಯನ್ನು ಕೊಂದಂತೆ.
ನಾನು ಇದನ್ನ
ಇಲ್ಲ ಸರ್.
ಹಾಂ.
ತಿಂತಾ ಇದ್ದಾರೆ ಹೊರತು ಯಾರ ಹತ್ರನೂ ಚೇಂಜ್ ಇಲ್ಲ.
ಇದೆ ಇದೆ.
ಖಾಲಿ ಆದ್ಮೇಲೆ ಇಲ್ಲ ಅಂತ ಹೇಳ್ಬಿಡೋದು.
ಏನಿದು?
ತಗೊಳ್ಳಿ
ಹ್ಮ್
ಚೋರಿ ನಿತಿನ್
ಕೈ ಬರಲ್ಲ ಅವು.
ಸಂಜೆ
ತಗೊಂಬಿಡು ಎಷ್ಟೋನ
ತಗೊಳ್ಳಿ.
ಇಷ್ಟು ನಮಗೆ
ಬೇಕಾದಾಗ ಕೊಡಮ್ಮ.
ಹ್ಮ್ ಟೇಸ್ಟ್ ಸಖತ್ತಾಗಿದೆ, ಚೆನ್ನಾಗಿದೆನಾ? ಹ್ಮ್
ಸೂಪರ್.
ಸೂಪರ್ ಆಗಿದೆ.
ತಗೋರಿ ಸರ್.
ಏನು ಪಾಪಡ ನೀವು
ಹ್ಮ್
ಚೆನ್ನಾಗಿ ಸರ್, ಚೆನ್ನಾಗಿ
ಚೆನ್ನ.
ಹಂಗ್ ಮಾಡ್ಯಾರ.
ಹ್ಮ್
ಹೆಂಗೆ ಇರ್ತಾರೆ ಮೇಡಮ್ ಜನ.
ಮಸ್ತ್ ಅಲ್ಲ?
ಇದ್ರಲ್ಲೇ ಮಾಡ್ತಾರೆ ಸರ್, ನಾವು ಇವ್ರ ಮೆಕ್ಕಿತಾನೆ ಸರ್, ಅದರಲ್ಲೇ ಮಾಡ್ತಾರೆ ಸರ್.
ಹ್ಞೂ
ಅದು ಬೆಂಗ್ಳೂರ್ದಾಗ ಒಂದು ಕೊಡಕ್ ಒಂದು ಕೊಡ್ತಾರಲ್ಲ, ಅದನ್ನು ಮಸ್ತ್ ಇರ್ತದ್ರಿ.
ಪಟ್ಕೊ.
ಅಲ್ಲಿ ಕಬ್ಬು ಎಷ್ಟು ಕಟ್ ಮಾಡ್ಕೊಡ್ತಾರೆ ಗೊತ್ತ್ರಿ ಸರ್, ಡೈರೆಕ್ಟಾಗಿ ತಿನ್ಲಕ್ಕೆ ಹಂಗೆ ಪೀಸ್ ಪೀಸ್.
ಹ್ಮ್
ಹ್ಮ್
ನೀರು ನೀರು ಬೇಕಾ ಸರ್?
ರೀಚ್ ಆದೆವು ಲೋಣಿ.